ನಮಸ್ತೆ, ಅಸ್ಸಲಾಮು ಅಲೈಕುಮ್, ಹೆಲೋ ಎವ್ರಿವನ್. ಇವತ್ತು ಮುಸ್ಲಿಂ ಶೈಲಿಯಲ್ಲಿ ಯಾವ ರೀತಿ ಪರ್ಫೆಕ್ಟಾಗಿ ಬಗಾರ್ ರೈಸ್ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಈ ಎಲ್ಲ ಟಿಪ್ಸ್ನ ನೀವು ಫಾಲೋ ಮಾಡೋದಾದರೆ ಚೆನ್ನಾಗಿ ಬರುತ್ತೆ. ಸೊ ಫಸ್ಟಿಗೆ ಇಲ್ಲಿ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಪಲಾವ್ ಎಲೆ, ಚಕ್ಕೆ, ಅದಾದಮೇಲೆ ಲವಂಗ, ಏಲಕ್ಕಿ, ಶಾಜೀರಾ ಅಂತ ಹೇಳ್ತೀವಲ್ಲ, ಇದಿಷ್ಟು ಬೇಕಾಗುತ್ತೆ ಮಸಾಲೆ ಪದಾರ್ಥ. ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟು, ಅದಾದಮೇಲೆ ಗರಂ ಮಸಾಲ, ಧನಿಯಾ ಪೌಡ್ರು ಒಂದೊಂದು ಟೇಬಲ್ ಸ್ಪೂನು. ಅದಾದಮೇಲೆ ಒಂದು 4 ಇಲ್ಲ 3 ಈರುಳ್ಳಿ ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಹಸಿರು ಮೆಣಸಿನ್ಕಾಯಿ ಕೂಡ ಹಂಗೆ ಕಟ್ ಮಾಡಿ ಇಟ್ಕೊಂಡಿನಿ. ಇಲ್ಲಿ ಪಾಲಕ್, ಅದಾದಮೇಲೆ ಪುದೀನ, ಕೊತ್ತಂಬರಿ, ಕರಿಬೇವಿನ ಸೊಪ್ಪು ಇಷ್ಟನ್ನು ನೀಟಾಗಿ ತೊಳೆದು ಹಿಂಗೆ ತೆಗೆದಿಟ್ಕೊಂಡಿನಿ. ಪಾಲಕ್ ಹಾಕ್ಕೊಂಡ್ರೆ ಟೇಸ್ಟ್ ಆಗ್ತೈತಿ. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೋಬೇಕು ಇದರೊಳಗೆ, ಚೆನ್ನಾಗಾಗುತ್ತೆ ರೀ. ಅದಾದಮೇಲೆ ನಿಮ್ಗೆ ಎಷ್ಟು ಮಾಡ್ತಿರೋ ಅಕ್ಕಿ ಅಷ್ಟು ಒಂದು ಅರ್ಧ ತಾಸು ಮುಂಚೆ ತೊಳೆದು ಇಟ್ಕೊರಿ. ಇವಾಗ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೋಬೇಕು. ಎಣ್ಣೆ ಕಾದಾದಮೇಲೆ ಈ ಮಸಾಲೆ ಪದಾರ್ಥ ಎಲ್ಲ ಹಾಕ್ಕೋಬೇಕು. ಮಸಾಲೆಗಳನ್ನು ಹಾಕ್ಕೊಂಡು ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕು. ಇದ್ರಾಗ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕು, ಅದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಆವಾಗ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಈರುಳ್ಳಿ, ಅದನ್ನು ಹಾಕ್ಕೋಬೇಕು. ಈರುಳ್ಳಿ ಎಷ್ಟು ಹಾಕ್ಕೊತೀರ ಅಷ್ಟು ಚೆನ್ನಾಗಿ ಚಲೋ ಆಗ್ತೈತಿ ಇದು. ನಾನಿಲ್ಲಿ ಒಂದು 4 ತೊಗೊಂಡೀನಿ ರೀ. ನೀಟಾಗಿ ಬಾಡಿಸ್ಕೋಬೇಕು ಇದನ್ನು. ಗೋಲ್ಡನ್ ಬ್ರೌನ್ ಆಗೋವರೆಗೂ ನಾವಿಲ್ಲಿ ಆನಿಯನ್ ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲೇ ಇಟ್ಕೋಬೇಕು ಇದನ್ನು ನೀವು. ಹೈ ಫ್ಲೇಮಲ್ಲೇ ಇಲ್ಲ ಮೀಡಿಯಮ್ ಫ್ಲೇಮಲ್ಲೇ ಆನಿಯನ್ನ ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ ಚೆನ್ನಾಗಿ ಆಗಲ್ಲ, ಇದು ಮೆತ್ತಗಾಗ್ಬಿಡ್ತಾವ. ಈ ರೀತಿ ಹೈ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ಬಿರಿಯಾನಿಗೆ ಮಾಡ್ಕೊತೀವಲ್ಲ ಆ ಹದಕ್ಕೆ ಬರಬೇಕಿದು ಈರುಳ್ಳಿ. ನೋಡಿರಿ ಇಲ್ಲಿ ಸೈಡಿಗೆಲ್ಲ ಆವಾಗಲೇ ಬ್ರೌನ್ ಬ್ರೌನ್ ಆಗ್ತಾಯಿದೆ. ಹಂಗೆ ನೀವು ಬಾಡಿಸ್ತಾ ಇರಬೇಕು, ಇಲ್ಲಾಂದ್ರೆ ಅದು ಒಂದೇ ಕಡೆ ಜಾಸ್ತಿ ಕರಗಾಗ್ಬಿಡ್ತೈತಿ. ನೋಡಿರಿ ಇದು ಈಗ ಕರೆಕ್ಟ್ ಐತಿ. ಇಷ್ಟು ಫ್ರೈ ಆಗಬೇಕು ಆನಿಯನ್ಸ್, ಅಂದರೆ ಕಲರ್ ಚೆನ್ನಾಗಿ ಬರುತ್ತೆ ರೈಸ್ದು. ಈ ಟೈಮಿಗೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೋಬೇಕು. ಆನಿಯನ್ ಫ್ರೈ ಆದಮೇಲೆ ಗ್ಯಾಸ್ನ ಸ್ವಲ್ಪ ಲೋ ಮಾಡ್ಕೊರಿ. ಅದಾದಮೇಲೆ ಈ ಎಲ್ಲ ಸೊಪ್ಪು ಹಾಕ್ಕೋಬೇಕು. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನೊಂದು 5 ನಿಮಿಷ ಬೇಯಿಸ್ಕೋಬೇಕು. ಈ ಸೊಪ್ಪೇನು ಹಾಕಿವಿ ಅದು ಸ್ವಲ್ಪ ಸಾಫ್ಟ್ ಆಗಬೇಕು. ಅಲ್ಲಿವರೆಗೂ ಒಂದು 5 ನಿಮಿಷ ಬೇಯಿಸ್ಕೋಬೇಕು. ಈಗ ಇದಕ್ಕೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಕಲ್ಲುಪ್ಪು ಹಾಕ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಟೇಸ್ಟ್ ಇರ್ತೈತಿ, ಇಲ್ಲ ನಾರ್ಮಲ್ಲಾಗಿರೋ ಉಪ್ಪನ್ನು ಹಾಕ್ಕೋಬೋದು. ಉಪ್ಪು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿರಿ ಒಂದು 5 ನಿಮಿಷ. ಸಾಫ್ಟ್ ಆಗ್ಬೇಕು ಅದೆಲ್ಲ ಸೊಪ್ಪು. ನೋಡಿರಿ ಇಲ್ಲೆಲ್ಲ ಸಾಫ್ಟ್ ಆಗಿಬಿಟ್ಟೈತಿ. ಹಿಂಗೆ ಸಾಫ್ಟ್ ಆಗಬೇಕು. ಇವಾಗ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೋಬೇಕು. ಅದಾದಮೇಲೆ ಮಸಾಲ ಇಟ್ಕೊಂಡಿರ್ತೀವಲ್ಲ, ಗರಂ ಮಸಾಲ, ಧನಿಯಾ ಮಸಾಲ, ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಇದನ್ನು ಮಸಾಲೆಗಳನ್ನು ಎಣ್ಣೆಯಲ್ಲಿ ಫ್ರೈ ಆಗಕ್ಕೆ ಬಿಡ್ಬೇಕ್ರಿ.
ನೀಟಾಗಿ ಕಲಿಸ್ಕೋಬೇಕು. ಒಂದು 5 ನಿಮಿಷ ಆದಮೇಲೆ ಇದಕ್ಕೆ ನಾವು ನೀರು ಹಾಕ್ಕೋಬೇಕು. ಯೂಶ್ವಲಿ ನಾವು 2 ಗ್ಲಾಸ್ ಅನ್ನ ಮಾಡ್ತಿದ್ದೀವಿ ಅಂತಂದರೆ 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರು ಹಾಕ್ಕೊತೀವಲ್ಲ, ಆದರೆ ಈ ರೈಸ್ಗೆ 2 ಗ್ಲಾಸ್ ನೀವು ಅನ್ನ ಮಾಡ್ಕೊತಿದ್ದೀರ ಅಂದ್ರೆ ಒಂದು 3 ಗ್ಲಾಸ್ ನೀರು ಹಾಕ್ರಿ. ಅಂದರೆ 1 ಗ್ಲಾಸು ಕಮ್ಮಿ ಹಾಕ್ಕೋಬೇಕು. ನೀವು ಯಾವ ಗ್ಲಾಸಿಂದ ಅಳತೆ ತೊಗೊಂಡಿರಿ ಆ ಗ್ಲಾಸಿಗೆ ಹಾಕೋರಿ. ನಾನಿಲ್ಲಿ ಹಾಕ್ಕೊಂಡೆ ನೀರು. 1 ಗ್ಲಾಸು ಕಮ್ಮಿ ಹಾಕ್ಕೋರಿ, ಅಂದ್ರೆ ಚೆನ್ನಾಗಿ ಬರ್ತೈತೆ ರೈಸ್. ನಾನು ನೀರು ಹಾಕ್ಕೊಂಡು ಗ್ಯಾಸ್ ಹೈ ಫ್ಲೇಮಲ್ಲಿಟ್ಟು ಚೆನ್ನಾಗಿ ನೀರು ಕುದಿಸ್ಕೊತೀನಿ. ನೀರು ಚೆಂದಾಗಿ ಕುದಿಬೇಕ್ರಿ. ಆನಿಯನ್ನು ಚೆನ್ನಾಗಿ ಫ್ರೈ ಆದರೆ ಮಾತ್ರ ರೈಸಿಗೆ ಕಲರ್ ಬರ್ತೈತಿ, ಇದು ಮೇನ್ ಇರ್ತೈತಿ. ಹೀಗಾಗಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು ಈರುಳ್ಳಿ, ಅದೇ ಮೇನ್ ಇರೋದಿಲ್ಲಿ. ಅದಾದಮೇಲೆ ನೀರನ್ನ ಈ ರೀತಿ ನೋಡಿರಿ ಕುದಿಯಕ್ಕೆ ಕುಂತೈತಿ ನೀರು. ಈ ಸ್ಟೇಜಿಗೆ ಅಕ್ಕಿ ಎಲ್ಲ ಬಸ್ದಿಟ್ಕೊಂಡಿನಿ ನಾನು, ಅಕ್ಕಿನ ಹಾಕ್ಕೊತೀನಿ. ನೀವು ಬಾಸ್ಮತಿ ರೈಸ್ ಆದರೂ ಮಾಡ್ಕೋಬೋದು, ಇಲ್ಲ ನಾರ್ಮಲ್ ಸೋನಾ ಮಸೂರಿ ಆದರೂ ಹಾಕ್ಕೋಬೋದು. ಅಕ್ಕಿನ ಹಾಕ್ಕೊಂಡೆ. ಈ ಸ್ಟೇಜಿಗೆ ನೀವು ಸ್ವಲ್ಪ ಉಪ್ಪು ನೋಡ್ಬೋದು, ಇನ್ನೂ ಸ್ವಲ್ಪ ಹಾಕಬೇಕಿದ್ರೆ ಹಾಕ್ಕೋಬೋದು. ಹಾಕ್ಕೊಂಡು ಹೈ ಫ್ಲೇಮಲ್ಲಿ ಬೇಯಕ್ಕೆ ಬಿಟ್ಬಿಡ್ರಿ. ಆಗಾಗ ನೋಡ್ತಾ ಇರಬೇಕು, ಇಲ್ಲಾಂದರೆ ಇದು ಮತ್ತೆ ಹತ್ಕೊತೈತಿ. ಚೆನ್ನಾಗಿ ಕುದಿಯಕ್ಕೆ ಕುಂತೈತಿ ಇದು. ಈ ಟೈಮಲ್ಲಿ ನೀವು ನಿಂಬೆಹಣ್ಣು ಹಾಕ್ಕೋಬೋದು, ಚೆನ್ನಾಗಿ ಆಗ್ತೈತಿ ಅದನ್ನು. ಇನ್ನೂ ಕುದಿಯಾಕತ್ತೈತಿ ನೋಡಿರಿ, ಆಲ್ಮೋಸ್ಟ್ ಆಗ್ತಾ ಬಂತಿದು. ಈ ಸ್ಟೇಜಲ್ಲಿ ಸ್ವಲ್ಪ ನೋಡ್ತಾ ಇರ್ಬೇಕು ನೀವು ರೈಸ್, ಇಲ್ಲಾಂದ್ರೆ ಸೀದೋಗ್ತೈತಿ. ಇನ್ನೊಂದು ಸ್ವಲ್ಪ ನೀರು ಐತಿ ನೋಡ್ರಿ. ಈಗ ಇನ್ನೊಂದು 10 ನಿಮಿಷ ಇದನ್ನು ದಮ್ ಕೊಡ್ಬೇಕ್ರಿ, ಅಂದ್ರೆ ಚೆನ್ನಾಗಿ ಆಗ್ತೈತಿ ಇದು. ಈಗ ಮುಚ್ಚಿಟ್ಟು ಒಂದು 10 ನಿಮಿಷ ಬಿಟ್ಬಿಡ್ತೀನಿ ನಾನು ಇದನ್ನು. ಚೆನ್ನಾಗಿ ದಮ್ ಆಗಬೇಕು. ಇದೆಷ್ಟು ದಮ್ ಆಗ್ತೈತಿ ಅಷ್ಟು ಚಲೋ ಆಗ್ತೈತಿ ರೈಸ್. ತೆಗೆದು ನೋಡೋಕೆ ಹೋಗ್ಬೇಡ್ರಿ, 10 ನಿಮಿಷ ಬಿಟ್ಬಿಡ್ರಿ ಲೋ ಫ್ಲೇಮಲ್ಲಿಟ್ಟು. ನೋಡಿರಿ ಇದು ಆಗೈತಿ, ಪರ್ಫೆಕ್ಟಾಗಿ ಬಂದೈತಿ ನೋಡಿರಿ, ಎಲ್ಲ ಬೆಂದೈತಿ. 10 ನಿಮಿಷ ಮುಚ್ಚಿಟ್ಬಿಡ್ಬೇಕು ಲೋ ಫ್ಲೇಮ್ ಮಾಡಿ, ದಮ್ ಆಗ್ಬೇಕದ, ಅಂದ್ರೆ ಚೆನ್ನಾಗಿ ಆಗ್ತೈತಿ. ಕಲರ್ ಕೂಡ ರೈಸ್ದು ಮಸ್ತಾಗಿ ಬಂದೈತಿ. ಒಂದು ಸ್ವಲ್ಪ ನಾನು ಎಲ್ಲ ನೀಟಾಗಿ ಕಲ್ಸ್ಕೊಂಬಿಡ್ತೀನಿ ರೀ, ಹಿಂದಕ್ಕೆ ಮುಂದಕ್ಕೆ ಮಾಡ್ಕೊಂಬಿಡ್ತೀನಿ ರೈಸ್. ನೋಡಿರಿ ಪರ್ಫೆಕ್ಟಾಗಿ ಬಂದೈತಿ. ಈ ರೈಸು ಚಿಕನ್, ಅದಾದಮೇಲೆ ಮಟನ್ನು, ಎಗ್ ಸಾಂಬಾರು, ಇಲ್ಲ ಹಾಗೇನೂ ನೀವು ನಾರ್ಮಲ್ ಸಾಂಬಾರಲ್ಲಿ ಕೂಡ ತಿನ್ಬೋದು. ಸೊ ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತು? ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲಲ್ಲಿ ಹಲವಾರು ವೀಡಿಯೋಸ್ಗಳಿದ್ದಾವೆ, ಒಂದ್ಸಲ ವಿಸಿಟ್ ಮಾಡಿರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.